ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಆಟ ಅಂತ್ಯಗೊಳ್ತಾ ಇದೆಯಾ, ಮತ್ತೊಂದು ಆಟ ಶುರು ಆಗ್ತಾ ಇದೆಯಾ? ಕಾರುಣ್ಯ ಅವರ ಎಂಟ್ರಿ ಆಗ್ತದೆ. ಅದ್ರ ಜೊತೆಗೆ ಈ ಕಡೆ ಲಕ್ಷ್ಮೀ ಕಾಯಿಗೆ ಕೀರ್ತಿ ಫೋನ್ ಸೇರಿದೆ. ಹಾಗಿದ್ರೆ ಆಗಿದ್ದೇನು? ಜೊತೆಗೆ ಎಲ್ಲ ವಿಷಯ ಕೂಡ ಬೆಟ್ಟದ ಮೇಲೆ ಹೋದಂತಹ ಲಕ್ಷ್ಮಿ ಮತ್ತೆ ವೈಷ್ಣವ್ ಎಲ್ರಿಗೂ ಕೂಡ ಆ ಹುಚ್ಚು ಸನ್ಯಾಸಿ ಸತ್ವ ಹೇಳ್ಬಿಟ್ರ ಏನಾಯ್ತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಹುಚ್ಚು ಸನ್ಯಾಸಿಗೆ ಕಾಲ್ ಮಾಡ್ತಾಳೆ ಲಕ್ಷ್ಮಿ, because ಆ ಒಂದು ಫೋನ್ ಕೀರ್ತಿ ನಂಬರ್ ಆಗಿರುವುದರಿಂದಾಗಿ ಆಕೆ ಕಾಲ್ ಮಾಡ್ತಾಳೆ. ಬಟ್ ಆ ಒಂದು ಹುಚ್ಚು ಸನ್ಯಾಸಿ ಕಾಲ್ ರಿಸೀವ್ ಮಾಡೋದ್ರಿಂದ ಇಲ್ಲಿ ಲಕ್ಷ್ಮಿಗೆ ಶಾಕ್ ಆಗ್ತದ. ಈ ಕಡೆ ಹಲೋ ಅಂತ ಹೇಳಿದ್ರೆ ಇಲ್ಲಿ ಹಲೋ ಅಂತ ಹೇಳ್ತಿದ್ದಾರೆ. ಯಾರ್ ನೀವು ಅನ್ನೋಷ್ಟ್ರಲ್ಲಿ ಮತ್ತೆ ಕಾಲ್ ಕಟ್ ಮಾಡ್ತಾರೆ, ಮತ್ತೆ ಕಾಲ್ ಮಾಡ್ತಾಳೆ ಲಕ್ಷ್ಮಿ. ಯಾರ್ ನೀವು? ಇದು ನನ್ನ ಸ್ನೇಹಿತೆ ಕೀರ್ತಿ ಫೋನ್ ನಿಮ್ಮ ಹತ್ರ ಯಾಕಿದೆ ಅಂತಂದ್ರೆ ಹಾಗೆ ನಕ್ನಾಕೊಂಡು ಕಿರ್ಚ್ಕೊಂಡು ಕಾಲ್ ಕಟ್ ಮಾಡ್ಬಿಡ್ತಾರೆ. ಲಕ್ಷ್ಮಿ ಏನ್ ಹೇಳ್ತಾಳೋ ರಿಪೀಟೆಡ್ ಆಗಿ ಅದನ್ನೇ ಹೇಳ್ತಿದ್ದಾರೆ ಆ ವ್ಯಕ್ತಿ. ಅಷ್ಟರಲ್ಲಿ ಈ ಕಡೆ ವೈಷ್ಣು, ಕೃಷ್ಣಕಾಂತ್, ಸುಪ್ರೀತಾ ಎಲ್ಲರೂ ಕೂಡ ಬರ್ತಾರೆ. ವೈಷ್ಣು ಅಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಏನ್ ಮಾಡ್ತಿದ್ರ ಲಕ್ಷ್ಮಿ ಅವರೇ ಅಂದಾಗ ಕೀರ್ತಿನ ಹುಡ್ಕೊಂಡು ಬಂದಿದ್ದೇನೆ ನಾನು, ಕೀರ್ತಿನ ಹುಡುಕ್ಬೇಕು ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಆದ್ರೆ ಇಲ್ಲಿ ವೈಷ್ಣವ್ ಅಂತೂ ಏನು ಅಂಗಡಿಲಿ ಸಿಕ್ಕಿ ಪುಟ್ನ ಕಟ್ತಾರಲ್ಲ ಅಷ್ಟು ಸುಲಭ ಅನ್ಕೊ ಅಂತ ಅನ್ಕೊಂಡಿದ್ರ ಕಳ್ದೋಗಿರೋ ಕೀರ್ತಿನ ಹುಡುಕೋದು ಅಂತ ಹೇಳ್ತಿದ್ದಾರೆ. ಸುಮ್ನೆ ಮನೆಗ್ ಬನ್ನಿ ಅಂತ ರೇಗ್ತಾ ಇದ್ರೆ ಏನಿದು ವೈಷ್ಣು ಈ ರೀತಿ ಕಿರ್ಚಾಡ್ತಿದ್ಯಲ್ಲ, ಅದನ್ನೇ ಒಳ್ಳೆ ಮಾತಲ್ಲಿ ಹೇಳ್ಬೋದಲ್ವಾ, ಲಕ್ಷ್ಮಿ ಬೇಜಾರಾಗೋದಿಲ್ವಾ ನೀನ್ ಕಿರ್ಚೋದ್ರಿಂದ ಅಂತ ಕೇಳ್ತಿದ್ರೆ ಬೇಜಾರಾಗಾದ್ರೂ ಬರ್ಲಿ ಅಂತಾನೆ ಕಿರ್ಚ್ತಿರುವುದು. ಬನ್ನಿ ಲಕ್ಷ್ಮಿ ಅವರೇ ಅಂತ ವೈಷ್ಣವ್ ಹೇಳ್ತಿದ್ರೆ ಈ ಕಡೆ ಇಲ್ಲ, ಕೀರ್ತಿ ನಂಬರ್ನ ರಿಸೀವ್ ಮಾಡ್ತಾರೆ. ಬಟ್ ಕೀರ್ತಿ ಅಲ್ಲ, ಬೇರೆ ಯಾರೋ ಕೀರ್ತಿ ನಂಬರ್ನ ರಿಸೀವ್ ಮಾಡ್ತಾರೆ, ಯಾವ್ದೋ ಗಂಡ್ಸು ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ರ ನೀವು ಅಂತ ವೈಷ್ಣವ್ ಕೇಳಿದಕ್ಕೆ ಹೌದು ನಾನು ನಿಜಾನೇ ಹೇಳ್ತಿದ್ದೀನಿ, ಬೇಕಿದ್ರೆ ನೀವು ಕೂಡ ಮತ್ತೊಮ್ಮೆ ಮಾತನಾಡಿ ಅಂತ ಮತ್ತೆ ಕಾಲ್ ರಿಸೀವ್ ಮಾಡ್ತಾಳೆ. ಆ ವ್ಯಕ್ತಿಗೆ ಕಾಲ್ ಮಾಡ್ತಾಳೆ ಲಕ್ಷ್ಮಿ, ಬಟ್ ಆ ವ್ಯಕ್ತಿ ಕಾಲ್ ಹೇಗೆ ರಿಸೀವ್ ಮಾಡಬೇಕು ಅಂತ ಗೊತ್ತಿಲ್ಲ. ಏನೋ ಹೋಗಿ ಏನೋ ಹೊತ್ತಿ ಫೈನಲಿ ಕಾಲ್ ರಿಸೀವ್ ಮಾಡ್ತಾನೆ ವ್ಯಕ್ತಿ. ಆ ಹುಚ್ಚು ಸನ್ಯಾಸಿ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಹೆಲೋ ಅಂದ ತಕ್ಷಣ ಈ ಕಡೆ ವೈಷ್ಣವ್ಗೆ ಹೆಲೋ ಅಂತಾರೆ. ಯಾರ್ ನೀನು, ಕೀರ್ತಿಯಲ್ಲಿ ಕೀರ್ತಿ ಫೋನ್ ನೀನು ಹಾಕಿದೆ ಅಂತ ಹೇಳಿದ ತಕ್ಷಣ ಹಲೋ ನೀನು, ಯಾರ್ ನೀನು ಅಂತ ರಿಪೀಟೆಡ್ ಆಗಿ ಮಾತಾಡ್ತಿದ್ದಾರೆ. ಏನದು ಈ ತರ ಮಾತಾಡ್ತಿದ್ದಾನೆ ಅಂತ ಅನ್ಕೋತಿದ್ದಾಗೆ ಅಲ್ಲಿ ಅಂಗಡಿ ಹತ್ರ ಇರ್ತಕ್ಕಂತಹ ವ್ಯಕ್ತಿ ಬರ್ತಾರೆ. ಸ್ವಲ್ಪ ಫೋನ್ ಕೊಡ್ತೀರಾ, ನಾನು ಮಾತಾಡ್ತೀನಿ ಅಂತ ಹೇಳಿ ಫೋನ್ ತಗೋತಾರೆ. ನೀವು ಬೆಟ್ಟದ ಮೇಲಿರೋ ಮಾಧವಯ್ಯ ಮಾದೇವಯ್ಯನ ಅಂದ ತಕ್ಷಣ ಆ ನಾನು ಬೆಟ್ಟದ ಮೇಲಿರೋ ಮಾದೇವಯ್ಯ ಮಾದೇವಯ್ಯ ಅಂತ ಅನ್ಕೊಂಡಿದ್ದೆ, ಕಾಲ್ ಕಟ್ ಮಾಡ್ಬಿಡ್ತಾರೆ. ಇವರು ಮಾಧವಯ್ಯ ಅಂತ ಬೆಟ್ಟದ ಮೇಲೆ ಇರ್ತಾರೆ. ನೀವು ಮಾತಾಡ್ತಿದ್ರಲ್ವಾ, ವಾಯ್ಸ್ ಕೇಳಿಸ್ತು, ಗೊತ್ತಿರೋ ಧ್ವನಿ ಅಂತ ಮಾತಾಡೋಕ್ ಬಂದೆ. ಇವರು ಬೆಟ್ಟದ ಮೇಲಿರೋ ಮಾಧವಯ್ಯ ಅಂತ. ಅವ್ರಿಗೆ ಅಷ್ಟಾಗಿ ತಲೆ ಸರಿಯಿಲ್ಲ. ಆ ಕಡೆ ತುಂಬಾ ಒಳ್ಳೆ ವ್ಯಕ್ತಿನೂ ಅಲ್ಲ, ಈ ಕಡೆ ಕೆಟ್ಟ ವ್ಯಕ್ತಿನೂ ಅಲ್ಲ. ಆ ವ್ಯಕ್ತಿಗೆ ಸ್ವಲ್ಪ ತಲೆ ಸರಿಯಿಲ್ಲ, ಏನ್ ಮಾಡ್ತಾರೆ ಏನು ಆತನ್ಗೆ ಗೊತ್ತಿಲ್ಲ. ತನಗ್ ತಾನೇ ಮಹಾದೇವ ಅಂತ ಅನ್ಕೊಂಬಿಟ್ಟು ದೇವ್ರ ಮೇಲೆ ಇದ್ರೆ ಇವನು ಬೆಟ್ಟದ ಮೇಲೆ ಇರ್ತಾನೆ ಅಂತ ಹೇಳ್ತಾರೆ. ತಕ್ಷಣ ಎಲ್ರು ಕೂಡ ಬೆಟ್ಟದ ಮೇಲೆ ಹೋಗ್ತಿದ್ದಾರೆ. ಈ ಕಡೆ ಮಾಧವಯ್ಯ ಅಂತೂ ತಾನೇ ದೇವ್ರು ಮಹಾದೇವ ಅಂತ ಅನ್ಕೊಂಡಿದ್ದೆ, ಭೋಲೆ ಭೋಲೆನಾಥ್ ಅಂತ ಹೇಳ್ತಿದ್ದಾರೆ. ಫೈನಲಿ ಆ ಕಡೆ ಕಾವೇರಿ ಭಾನುಮತಿ ಜೊತೆ ಸೇರ್ಕೊಂಡು ಆರ್ಚರಿ ಆಡ್ತಿದ್ದಾರೆ. ಫೈನಲಿ ಗುರಿಯನ್ನ ತಲುಪೇ ಬಿಟ್ರು ಲಕ್ಷ್ಮಿ ಅಂತ ಹೇಳ್ತಿದ್ದಾಗೆ. ಇಷ್ಟು ಚಂದ ಗುರಿ ಇಡ್ತೀಯ ಅಲ್ವಾ ಕಾವೇರಿ, ಇಷ್ಟು ಚೆನ್ನಾಗಿ ಗುರಿ ಹಿಡಿಯೋಕ್ ಬಂದ್ರು ಕೂಡ ಯಾಕೆ ನನ್ಗೆ ಬರಲ್ಲ ಗಿರಲ್ಲ ಅಂತಾನೆ ಹೇಳ್ತೀಯಲ್ಲ ಅಂತ ಭಾನುಮತಿ ಹೇಳ್ತಿದ್ದಾರೆ. ಒಂದು ವಿಷಯ ಹೇಳ್ತೀನಿ ತಿಳ್ಕೊ, ನಮ್ಗೆ ಯಾವತ್ತೂ ಕೂಡ ನಮ್ಮ ಟಾರ್ಗೆಟ್ ಏನು ಅಂತ ಗೊತ್ತಿರ್ಬೇಕು, ಅದ್ರ ಕಡೆ ನಾವು ಹೋಗ್ಬೇಕಾಗತ್ತೆ, ನಮ್ಮ ಪ್ರಯತ್ನ ಅದ್ರ ಕಡೆ ಇರ್ಬೇಕಾಗತ್ತೆ. ಇಲ್ಲ ಅಂದ್ರೆ ಗಾಳಿಲಿ ಸುಮ್ನೆ ಹಾಗೆ ನಮ್ಮ ಪ್ರಯತ್ನಗಳು ಎಲ್ಲವೂ ಕೂಡ ತೇಲ್ ಹೋಗ್ಬಿಡತ್ತೆ. ಅದಕ್ಕೆ ನಾವ್ ಯಾವತ್ತೂ ಕೂಡ ಕರೆಕ್ಟಾಗಿ ಟಾರ್ಗೆಟ್ ಇಟ್ಕೋಬೇಕಾಗತ್ತೆ. ನೀನು ಕೀರ್ತಿನ ನಿನ್ನ ದಾರಿಯಿಂದ ಸರ್ಸಿದ್ಯಾ, ನಿನ್ನ ಜೀವನಕ್ಕೆ ನೀನೇ ಹೇಳ್ದಾಗೆ ಇಬ್ರು ಮುಳ್ಳಾಗಿದ್ರು. ಒಂದನ್ನ ಸುಲಭವಾಗಿ ಕಿತ್ತಾಕ್ಬಿಟ್ಟೆ, ಆದ್ರೆ ಇನ್ನೊಂದನ್ನ ಕಿತ್ತಾಕೋದು ಅಷ್ಟು ಸುಲಭ ಅಲ್ಲ. ಅದನ್ನ ಸ್ವಲ್ಪ ಮಣ್ ಸರಿಸ್ಬೇಕಾಗತ್ತೆ, ಯಾಕಂದ್ರೆ ಅದು ಲೂಸ್ ಬಿಟ್ಟಾಗ ಮಾತ್ರ ಅಲ್ವಾ ಬೇರು ಸಹಿತ ಕಿತ್ ಬಿಸಾಕುದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನೀನ್ ಹೇಳ್ತಿರೋದು ಲಕ್ಷ್ಮಿನ ಕೊಂದು ಬಿಡು ಅಂತಾನ ಅಂತ ಇಲ್ಲಿ ಕಾವೇರಿ ಭಾನುಮತಿನ ಕೇಳ್ತಿದ್ದಾರೆ. ಅತ್ತ ಎಲ್ರೂ ಕೂಡ ಲಕ್ಷ್ಮಿ, ವೈಷ್ಣವ್, ಸುಪ್ರೀತಾ, ಕೃಷ್ಣಕಾಂತ್ ಎಲ್ರೂ ಕೂಡ ಬೆಟ್ಟದ ಮೇಲೆ ಹೋಗಿದ್ದಾರೆ. ಮಾದೇವಯ್ಯ ಅವರೇ ಮಾದೇವಯ್ಯ ಅವರೇ ಅಂತ ಕಿರ್ಚಾಡ್ತಿದ್ದಾಳೆ ಇಲ್ಲಿ ಲಕ್ಷ್ಮಿ. ಯಾವುದೋ ಒಂದು ಅಲ್ಲಿ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಇಲ್ಲಿ ಮಾಧವಯ್ಯವರು ಕೂತಿರ್ತಾರೆ. ತಕ್ಷಣ ತನ್ನ ಹೆಸರು ಕರೆದಿದ್ದೆ ಓಡ್ ಬರ್ತಾರೆ ಬೆಟ್ಟದ ಮೇಲೆ. ನೀನಾ ನೀನಾ ಫೋನ್ ಮಾಡಿ ರಿಸೀವ್ ಮಾಡಿದ್ದು, ನಿನ್ನ ಹತ್ರನ ಕೀರ್ತಿ ನಂಬರ್ ಇರೋದು ಅಂತ ವೈಷ್ಣವ್ ಕೇಳ್ತಿದ್ರೆ ಅವ್ರ ಕೈಯಲ್ಲಿ ಕೀರ್ತಿ ಫೋನ್ ಇರುತ್ತೆ. ಅದನ್ನ ನೋಡಿದ್ದೆ ಇಲ್ಲಿ ಲಕ್ಷ್ಮಿ ಸ್ವಲ್ಪ ಮೆತ್ತಗ್ ಮಾತಾಡಿ ಅಂತ ವೈಷ್ಣವ್ಗೆ ಹೇಳಿ, ಅದು ನನ್ನ ಫ್ರೆಂಡ್, ನನ್ ಗೆಳತಿ ಕೀರ್ತಿ ಫೋನ್, ದಯವಿಟ್ಟು ಫೋನ್ ನನಗೆ ಕೊಡ್ತೀರಾ ಅಂತ ಕೇಳ್ಕೊತದಾಳೆ. ಆದ್ರೆ ವ್ಯಕ್ತಿ ಈ ಕಡೆ ವೈಷ್ಣವ್ ನೋಡಿದ್ದೆ ಅವನು ಹೊಡೆದಿದ್ದು, ಬೈದಿದ್ದು, ತಳ್ಳಿದ್ದೆ, ಹೋಗೋ ಹುಚ್ಚ ಅಂದಿದ್ದು ಎಲ್ಲ ಕೂಡ ನೆನ್ಪು ಮಾಡ್ಕೋತಿದ್ದಾಗೆ ಭಯ ಪಡ್ತಿದ್ದಾರೆ. ಏ ವೈಷ್ಣವ್ ಹೋಗಿ ಇಸ್ಕೊಂಡ್ ಬಾ, ಕೇಳಿದ್ರೆ ಕೊಡಲ್ಲ, ಅವ್ನಿಗೆ ಅರ್ಥ ಆಗಲ್ಲ ಅನ್ಸುತ್ತೆ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾಗೆ ಈ ಕಡೆ ವೈಷ್ಣವ್ ಹೋಗಿ ಮೊಬೈಲ್ ಇಸ್ಕೊಳಕ್ ಹೋದ್ರೆ ಆ ವ್ಯಕ್ತಿ ಹೆದ್ರುಕೊಂಡು ಹೆದ್ರುಕೊಂಡು ಹೋಗ್ತಿದ್ದಾರೆ. ಬರ್ಬೇಡ ನೀನು, ಬರ್ಬೇಡ ನೀನು ಅಂತ ಹೇಳಿ. ನಂತರ ಈ ಕಡೆ ಸುಮ್ನಿರಿ ನೀವು, ಅವ್ರ ಜೊತೆ ಹುಷಾರಾಗಿ ಮಾತಾಡ್ಬೇಕು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ದಯವಿಟ್ಟು ಪ್ಲೀಸ್ ಕೊಡ್ತೀರಾ ಅಂತ ಕ್ಷಮೆಯಿಂದ ತುಂಬಾ ಡೌನ್ ಟು ಅರ್ತಲ್ಲಿ ತುಂಬಾ ವಿನಯವಾಗಿ ಕೇಳ್ಕೊತಿದ್ದಾಳೆ ಲಕ್ಷ್ಮಿ. ಆ ಒಂದು ವಿನಯತೆಗೆ ಬಗ್ಗಿದೆ ಈ ಕಡೆ ಆ ವ್ಯಕ್ತಿ ಆ ಒಂದು ಫೋನ್ನ ಟಕ್ ಅಂತ ಎಸ್ಬಿಡ್ತಾರೆ. ತಕ್ಷಣ ಕೃಷ್ಣಕಾಂತ್ ಅವರ ತಲೆಗೆ ಬಿದ್ದ್ಬಿಡತ್ತೆ. ತಕ್ಷಣ ಪೆಟ್ಟಾಯ್ತಾ ಅಂದಾಗ ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ನಂತರ ತನ್ನ ಹತ್ರ ಇರ್ತಕ್ಕಂಥ ಕ್ಯಾಮ್ರಾದು ಮೂರನೇ ಕಣ್ಣು ಮೂರನೇ ಕಣ್ಣು ಅಂತ ಔಸಿಟ್ಕೊಂಡ್ಬಿಡ್ತಾರೆ. ನಂತರ ಈ ಕಡೆ ಕೀರ್ತಿ ಫೋನ್ ಸಿಕ್ಕಿದೆ ಅಂತ ಅನ್ಕೊಂಡು ಇದ್ದೆ. ಅವ್ರ ಹತ್ರಕ್ಕೆ ಹೋಗೋಕ್ ಹೋದಾಗ ಹೋಗ್ಬೇಡಿ, ಫೋನ್ ಸಿಕ್ತಲ್ವಾ ಬನ್ನಿ ಹೋಗೋಣ, ಆ ವ್ಯಕ್ತಿ ನೋಡಿ ಹೇಗೆ ಹಣೆಗೆ ಹೊಡೆದ್ಬಿಟ್ಟ ಫೋನ್ನ ಅಂತ ಹೇಳ್ತಿದ್ದಾನೆ ವೈಷ್ಣವ. ಅದು ಅವ್ರ ಫೋನ್ ಕೊಟ್ರಲ್ವಾ, ಅದಕ್ಕೆ ಇನ್ನೇನಾದ್ರೂ ಕೇಳಿದ್ರೆ ಹೇಳ್ಬೋದು ಅಂತ ಲಕ್ಷ್ಮಿ ಹೇಳಿದ್ದಕ್ಕೆ ಅವ್ನು ಏನೋ ಅಂತ ಅನ್ಕೊಂಡ್ ಫೋನ್ ಇಸ್ತಿದ್ದಾನೆ. ಸುಮ್ನೆ ಬಾ ಲಕ್ಷ್ಮಿ, ಹೇಗೂ ಫೋನ್ ಸಿಕ್ತಲ್ವಾ ಅಂತ ಹೇಳ್ತಿದ್ದಾರೆ. ಆದ್ರೆ ಪಾಪ ಇಲ್ಲಿ ಲಕ್ಷ್ಮಿಗೆ ಅವ್ರಿಗೆ ಇನ್ನೇನೋ ಗೊತ್ತಿರ್ಬೋದು ಅಂತ ಅನ್ನಿಸ್ತದೆ. ಹಾಗಾಗಿ ಇಲ್ಲಿ ಟ್ರೈ ಮಾಡ್ತಿದ್ದಾಳೆ, ಬಟ್ ಇವ್ರು ಯಾರು ಕೂಡ ಸುಮ್ಮನೆ ಬಿಡ್ತಿಲ್ಲ, ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಅತ್ತ ಕಡೆ ನೋಡು ಕಾವೇರಿ, ಕೀರ್ತಿನ ಮುಗ್ಸೋಕೆ ಭಾನುಮತಿ ಬೇಕಾಯ್ತು, ಆದ್ರೆ ನಿಮ್ಮ ಅತ್ತೆ ಅಂತವ್ರನ್ನ ಮುಗ್ಸೋದಕ್ಕೆ ಕೀರ್ತಿಗೆ ಗೊತ್ತಿರೋ ಕಾವೇರಿ ಬೇಕಾಗತ್ತೆ. ಕೆಲವೊಂದು ಜನಕ್ಕೆ ಮಸಲ್ ಪವರ್ ಜೊತೆಗೆ ಪಾಪಚ್ಚಿ ಫೇಸು ಎಲ್ಲ ಕೂಡ ಒಳ್ಳೆತನ ಬೇಕಾಗತ್ತೆ. ಲಕ್ಷ್ಮಿ ಕೂಡ ಹಾಗೇನೆ, ಅವಳು ಮುಂದೆ ಪಾಪಚ್ಚಿ ಥರ ಒಳ್ಳೆ ಮುಖವಾಡ ಹಾಕೊಂಡು ಅಳುಮುಂಚಿ ಥರ ಇದ್ಬಿಟ್ರೆ ಖಂಡಿತ ಕರ್ಗೋಗ್ಬಿಡ್ತಾಳೆ. ನಿನ್ ಮೇಲೆ ಅನುಮಾನನೇ ಬರಬಾರ್ದು, ಆ ರೀತಿ ಅವಳನ್ನ ಕಿತ್ತು ಬಿಸಾಕ್ಬೇಕು. ನೋಡು ಇವಾಗ ಇದೆಯಲ್ಲ ಪಾಪಚ್ಚಿ, ಈ ಥರ ಇರಬೇಕು ನೋಡು. ನೀನ್ ಏನೇನೆಲ್ಲ ಮಾಡಿದ್ಯಾ, ಆದ್ರೆ ಏನೂ ಮಾಡ್ದಾಗಿದ್ಯಾ ನನಗೆ ಗೊತ್ತಿಲ್ವಾ ಅಂತ ಭಾನುಮತಿ ಕಾವೇರಿಗೆ ಹೇಳ್ಕೊಡ್ತಿದಾರ. ನಂತರ ಮತ್ತೊಂದು ಗನ್ ತರಿಸ್ತಾರ. ಗನ್ನನ್ನ ಕೊಟ್ಟಿದ್ದೆ ಏನಿದಲ್ಲ ಅಂದಾಗ ಗುರಿ ಇಡು ಅಂತ ಹೇಳಿದಾಗ ನಂಗೆ ಗುರಿ ಇಡೋಕ್ ಬರಲ್ಲ ಅಂತಾರೆ. ಆ ಮಧ್ಯಕ್ಕೆ ಸರಿಯಾಗಿ ಗುರಿ ಇಡು, ಲಕ್ಷ್ಮಿ ಅನ್ಕೊಂಡ್ ಗುರಿ ಇಡು ಅಂತ ಹೇಳ್ತಾರೆ ಭಾನುಮತಿ. ಲಕ್ಷ್ಮಿ ಅಂತ ಅನ್ಕೊಂಡೆ ಕಾವೇರಿಯವರು ಗುರಿ ಇಡ್ತಾರೆ, ಪಕ್ಕಾ ಹೊಡಿತಾರೆ. ನೋಡಿದ್ಯಾ ಲಕ್ಷ್ಮಿ ಅಂದ ತಕ್ಷಣ ನಿನ್ನ ಗುರಿ ಹೇಗೆ ಮುಟ್ಟುತ್ತೆ ಅಂತ. ಅದಕ್ಕೆ ಹೇಳೋದು, ಸ್ವಲ್ಪ ಎಚ್ಚರಿಕೆಯಿಂದ ನಾಟಕ ಮಾಡಿಕೊಂಡು ಪಾಪಚ್ಚಿ ಫೇಸ್ ಇಟ್ಕೊಂಡು ಲೆಕ್ಕಾಚಾರ ಹಾಕು. ಜೊತೆಗೆ ಇವತ್ತು ನೀನು ಮಾಡಬೇಕಾಗಿರೋ ಕೆಲಸ ಇದನ್ನ ನಿನಗೆ ನೀನೇ ಇಟ್ಕೊಳ್ಳೋದು, ನಿನಗೆ ನೀನೇ ಕೊಂದ್ಕೊಳ್ಳೋಕೆ ಹೋಗೋದು ಅಂತ ಭಾನುಮತಿ ಐಡಿಯಾ ಹೇಳ್ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾವೇರಿಯವರು ತಾವೇ ಗನ್ನನ್ನ ಪಾಯಿಂಟ್ ಮಾಡಿಕೊಂಡು ತಾವೇ ಸತ್ತೋಗ್ಬಿಡ್ತೀನಿ ಅಂತ ಹೆದರ್ಸೋದ್ರ ಮುಖಾಂತರ ಇಲ್ಲಿ ಲಕ್ಷ್ಮಿನ ಸರ್ಸೋ ಪ್ಲಾನನ್ನ ಮಾಡ್ತಾರ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದ್ರ ನಡುವೆ ಲಕ್ಷ್ಮಿಯಲ್ಲಿ ಹೊಟ್ಟೋಗ್ಬಿಡ್ತಾಳೆ ಅಂತ ತುಂಬಾ ಗುಬ್ಬಚ್ಚಿ ತರ ಇಟ್ಕೊಂಡು ವೈಷ್ಣವ್ ಹೋಗ್ತಿದ್ರೆ, ನಾನು ಎಲ್ಲೂ ಹೋಗಲ್ಲ ಇರಿ ಅಂತ ಹೇಳಿ ಆ ಒಂದು ಮಿಸ್ಸಿಂಗ್ ಫೋಟೋನ ಅಲ್ಲೇ ಬೆಟ್ಟದ ಮೇಲೆ ಇಟ್ಟು ಕೀರ್ತಿ ಎಲ್ಲಿ ಹೋಗಿರ್ಬೋದು ಅನ್ಕೊಂಡಿದ್ದೆ, ಒಂದು ಕಲ್ಲನ್ನ ಇಟ್ಟು ಲಕ್ಷ್ಮಿ ಹೋಗ್ಬಿಡ್ತಾಳೆ. ತದನಂತರ ಆ ಹುಚ್ಚು ಸನ್ಯಾಸಿ ಬೆಟ್ಟದ ಮೇಲಿರೋ ಮಹಾದೇವಯ್ಯ ಆ ಒಂದು ಫೋಟೋನ ನೋಡಿದ್ದೆ ಗಾಬರಿ ಆಗ್ತಿದ್ದಾರೆ. ಇದೇ ವ್ಯಕ್ತಿ ಅಲ್ವಾ ಅಲ್ಲಿ ಅವತ್ತು ಬಿದ್ದಿದ್ದು, ಇವ್ರೇನೆ ಇವ್ರೇನೆ ಅಲ್ಲಿ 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 ಕಾಪಾಡಿ ಕಾಪಾಡಿ ಅಂತ ಹೇಳ್ತಿದ್ದಾರೆ. ಬಟ್ ಯಾರೂ ಕೂಡ ಇಲ್ಲ ಅಲ್ಲಿ. ನಂತರ ಇಲ್ಲಿ ಗಂಗಕ್ಕ ಮತ್ತೆ ಅಜ್ಜಿ ಮಾತಾಡ್ತಿದ್ದಾರೆ. ನಾನೇ ಹೇಳಿದ್ದು ಅಂತ ಗೊತ್ತಾದ್ರೆ ಖಂಡಿತ ಲಕ್ಷ್ಮಕ್ಕ ಸುಮ್ಮನೆ ಇರುವುದಿಲ್ಲ ಅಂತ ಗಂಗಕ್ಕ ಹೇಳ್ತಿದ್ರೆ. ಅಷ್ಟರಲ್ಲಿ ಕಾವೇರಿ ಬರ್ತಾರೆ. ಎಲ್ಲಿ ಹೋಗಿದೆ ನೀನು ಅಂದಾಗ, ನಿನ್ಗ್ಯಾಕಮ್ಮ ಅಂದಾಗ ಏನಿದು ಬಿಳಿ ಕೂದ್ಲಾಗ್ತದೆ, ಎಲ್ಲಿ ಹೋಗಿದ್ಯಾ ಅಂತ ಹೇಳುವುದಿಲ್ವಾ ಅಂತಿದ್ದಾಗ ಈ ಕಡೆ ಕಾವೇರಿ ಅವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ. ಏನಮ್ಮ ಮಾತಾಡ್ತಿದ್ಯಾ, ಭಾನುಮತಿ ಭೇಟಿ ಮಾಡೋಕ್ ಹೋಗಿದ್ದೆ ಅಂತಾರೆ, ಇತ್ತೀಚೆಗೆ ನೀನು ಆ ಭಾನುನ ಜಾಸ್ತಿ ಭೇಟಿ ಮಾಡ್ತಿದ್ಯಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ಕಾವೇರಿ ರೂಮ್ಗೆ ಹೋಗ್ತಾರೆ. ಕಾರುಣ್ಯ ಕಾಲ್ ಮಾಡ್ತಾರೆ. ಈ ಕಡೆ ಏನ್ ಕಾರುಣ್ಯ ನೆನ್ಸ್ಕೋತಿದ್ದಾಗೆ ಕಾಲ್ ಮಾಡ್ಬಿಟ್ಟಿದ್ಯಾ, ನನ್ನ ಮೈಂಡ್ ನಿನ್ನ ನೆನ್ಪು ಮಾಡ್ಕೋತಿದ್ದೆ ಅಂತ ಗೊತ್ತಾಗೋಯ್ತಾ ನಿನ್ಗೆ ಅಂತ ಕಾವೇರಿ ಹೇಳ್ತಿದ್ದಾರೆ. ಏನಿಲ್ಲ, ನಿನ್ಗೊಂದು ಶಾಕಿಂಗ್ ವಿಷಯ, ಸ್ವಲ್ಪ ಹೊತ್ತು ವೇಟ್ ಅಂಡ್ ವಾಚ್, ಗೊತ್ತಾಗತ್ತೆ ನಿನ್ಗೇನು ಅಂತ ಅಂತ ಕಾರುಣ್ಯ ಹೇಳ್ತಿದ್ದಾರೆ. ಅಬ್ಬಬ್ಬ ಏನು ಯಾವ ವಿಷಯ ಮಾತಾಡ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ. ಈ ಕಡೆ ಅವರು ಬೆಟ್ಟದ ಮೇಲೆ ಹೋದ್ರು ಅಂತಾನು ಅಥವಾ ರಘುವೀರ್ ಎಂಟ್ರಿ ಕೊಡ್ತಿದಾರೋ ಅದ್ರ ಸುಳಿವು ಹೇಳ್ತಿದಾರೋ ಗೊತ್ತಿಲ್ಲ. ತದನಂತರ ಈ ಕಡೆ ನೀನು ಏನೇ ಮಾಡು, ನಿನ್ನ ಮಗಳು ನನ್ನನ್ನು ಹೆದರ್ಸೋಕೆ ಬಂದ್ಲು, ಏನಾದ್ಲು ಹಾಗೆ ನೀವು ಏನೇ ಮಾಡಿದ್ರು ಕೂಡ ನನ್ನನ್ನು ಹೆದರ್ಸೋಕ್ಕಾಗೋದಿಲ್ಲ ಅಂತ ಕಾವೇರಿ ಅವರು ಹೇಳ್ತಾರೆ. ನನ್ನ ಮಗಳೆಲ್ಲಿ ಅಂತ ಕೇಳ್ತಿದ್ರೆ ನಗ್ತಾ ಇದ್ದಾರೆ ಕಾವೇರಿಯವರು. ಇದರಿಂದಾಗಿ ಕಾರುಣ್ಯ ಅವ್ರಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಕೀರ್ತಿ ಫೋನ್ ಏನೋ ಸಿಕ್ತು, ಬಟ್ ಕೀರ್ತಿ ಫೋನಲ್ಲಿ ಏನಾದರೂ ಸುಳಿವು ಸಿಗತ್ತಾ? ಖಂಡಿತ ಕೀರ್ತಿ ಫೋನಲ್ಲಿ ಸುಳಿವು ಸಿಗತ್ತೆ. Because ಕೀರ್ತಿ ಫೋನಲ್ಲಿ ಆ ಒಂದು ಕಿಡ್ನಾಪ್ ಮಾಡಿಸಿದಂಥ ವಿಡಿಯೋ ಇದೆ. ಆ ವಿಡಿಯೋ ನೋಡಿದ್ರೆ ಖಂಡಿತ ಕಾವೇರಿ ಮುಖವಾಡ ಬಟ ಬೈಲಾಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಿದ್ರೆ ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ.